ಹರೇ ಕೃಷ್ಣ. Chaturmasa Mahatme ಅಧ್ಯಾಯ 1. ವರಾಹ ರೂಪವನ್ನು ತಾಳಿದ ಶ್ರೀಹರಿಯಿಂದ ಅನೇಕ ಪ್ರಕಾರದ ವಿಷಯಗಳನ್ನು ತಿಳಿದುಕೊಂಡ ಭೂದೇವಿಯು ಭಗವಂತನಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಪುನಃ ಪ್ರಶ್ನೆ ಮಾಡಿದಳು ಎಂದು ಸೂತರು ಹೇಳುತ್ತಾರೆ. ಹೇ ಪರಮಾತ್ಮ, ನಿನ್ನ ಮುಖದಿಂದ ಮತ್ತು ನಾರದಾದಿ ಮಹರ್ಷಿಗಳಿಂದ ತತ್ವಾರ್ಥಗಳನ್ನು ಕೇಳಿ ತಿಳಿದುಕೊಂಡ ಮುನಿಪುಂಗದವರು, ದೇವರು, ಗಂಧರ್ವ, ಯಕ್ಷ, ರಾಕ್ಷಸ, ನಾಗರು, ಶಿವ, ಇಂದ್ರಾದಿ ದೇವತೆಗಳು ನಿನ್ನಲ್ಲಿ ಮಾಡುವ ಅಚಲ ಭಕ್ತಿಯೊಂದೇ ಈ ಭವಬಂಧನದಿಂದ ವಿಮೋಚನೆ ಮಾಡಬಲ್ಲದು ಎನ್ನುವ ನಿರ್ಧಾರಕ್ಕೆ ಬಂದಿರುವರು. ಮುಕ್ತಿಯ ಅಪೇಕ್ಷೆಯುಳ್ಳ ಮುಮುಕ್ಷುಗಳಿಗೆ ಇದನ್ನು ಬಿಟ್ಟು ಬೇರೆ ಯಾವುದೇ ಮಾರ್ಗವಿಲ್ಲ. ಹೇ ಶ್ರೀಹರಿ, ರಮಾ ಬ್ರಹ್ಮರುದ್ರಾದಿ ಸಮಸ್ತ ದೇವಾಗಣಕ್ಕೆ ಮತ್ತು ನಿಖಿಲ ಚರಾಚರ ಪ್ರಪಂಚಕ್ಕೆ ಅವರವರ ಸ್ಥಾನವನ್ನು ನೀಡುವವನು, ಜನಕನು, ನಿಯಾಮಕನು ಮತ್ತು ರಕ್ಷಕನು, ಪ್ರಳಯ ಕಾಲದಲ್ಲಿ ಸಂಹಾರಕನು ಎಲ್ಲವೂ ನೀನೇ ಆಗಿರುವೆ. ಇಂಥ ನಿಶ್ಚಿತವಾದ ಜ್ಞಾನವನ್ನು ಹೊಂದಿರುವವರು ತಮ್ಮ ಪತ್ನಿ, ಪುತ್ರ, ದೇಹ ಮತ್ತು ಧನಾದಿಗಳಿಗಿಂತಲೂ ವಿಶೇಷವಾದ ಸ್ನೇಹವನ್ನೇ ಭಕ್ತಿ ಎಂದು ಕರೆಯುವರು. ಮುನಿಗಳು ಇಂಥ ಭಕ್ತಿಯಿಂದ ಹೇ ಈಶ್ವರ, ನೀನು ಸಂತುಷ್ಟನಾಗಿ ಮುಕ್ತಿಯನ್ನು ದಯಪಾಲಿಸು. ಭಕ್ತಿಯ ವಿಷಯದಲ್ಲಿ ವರ್ಣಗಳಲ್ಲಿ ಮೇಲು ಕೀಳೆಂಬುದಾಗಲಿ, ಆಶ್ರಮದ ವರಿಷ್ಠತೆ ಅಂದರೆ ಜ್ಯೇಷ್ಠತೆಯಾಗಲಿ ಅಪೇಕ್ಷಣೀಯವಲ್ಲ. ಪೂರ್ಣ ಶರಣಾಗತಿ ಮಾತ್ರದಿಂದ ಗಜೇಂದ್ರನು ಶ್ರೀಹರಿಯನ್ನು ಪಡೆದನು. ಅದೇ ಪ್ರಕಾರ ಅಂಬರೀಷ ಮಹಾರಾಜನಂತಹ ಭಕ್ತರು ಪರಮಗತಿಯನ್ನು ಪಡೆದು ಜನನ ಮರಣ ಚಕ್ರದಿಂದ ಮುಕ್ತರಾದರು. ಹೇ ದೇವ, ಸಕಲ ವೇದಗಳಲ್ಲಿ ನೀನೇ ಪ್ರತಿಪಾದ್ಯನಾಗಿರುವೆ. ಸರ್ವಯಜ್ಞಗಳಲ್ಲಿ ನೀನೇ ಪೂಜಿಸಲ್ಪಡುವವನಾಗಿರುವೆ. ಸರ್ವ ದೇವತೆಗಳಿಂದ ನೀನೇ ಸ್ತುತಿಸಲ್ಪಡುವವನಾಗಿರುವೆ. ನೀನೇ ಸರ್ವೋತ್ತಮನು ಮತ್ತು ನಿನಗೆ ಸರಿಸಮಾನರಾದವರು ಯಾರೂ ಇಲ್ಲವೆಂದು ವೇದಗಳು ಸಾರುತ್ತಿರುವುದನ್ನು ಮುನಿಗಳು ಕೇಳಿದ್ದಾರೆ. ಇದೇ ನಿರ್ಣಯಕ್ಕೆ ಬಂದಿರುವೆನು. ಇನ್ನೂ ಅನೇಕ ವಿಷಯಗಳ ಬಗೆಗೆ ನಿನ್ನಿಂದ ತಿಳಿದುಕೊಳ್ಳಬಯಸಿರುವೆನು. ಹೇ ಭಗವಾನ್, ಕೃಪಾಳುವೇ, ಸರ್ವಜ್ಞನೇ, ನನ್ನ ಮೇಲೆ ಅನುಗ್ರಹ ಮಾಡಿ ಎಲ್ಲವನ್ನೂ ನನಗೆ ಹೇಳುವಂಥವನಾಗು ಎಂದು ಭೂದೇವಿಯು ಕೇಳಿದಳು. ಘೋರವಾದ ಕಲಿಯುಗವು ಪ್ರಾಪ್ತವಾಗಲು ಪ್ರಾಯಃ ಜನರು ನಿನ್ನಿಂದ ವಿಮುಖರಾಗುವರು. ಕೆಲವರು ಮಾತ್ರ ನಿನ್ನಲ್ಲಿ ಭಕ್ತಿಯುಳ್ಳವರಾಗಿರುವರು.
ಅಲ್ಪಾಯುಷಿಗಳು, ಅಲ್ಪದ್ರವ್ಯವುಳ್ಳವರು, ಮಂದಗತಿಗಳು, ರೋಗಿಗಳೂ ಆದ ಈ ಜನರು ಸ್ವಧರ್ಮದ ಆಚರಣೆಯಲ್ಲಿಯೂ ಅಸಮರ್ಥರಾಗಿರುವರು. ರಾಜರು ಮತ್ತು ಕಳ್ಳಕಾಕರಿಂದ ಉಪದ್ರವಕ್ಕೀಡಾಗಿ ಈ ಸಂಸಾರ ಸಾಗರವನ್ನು ಹೇಗೆ ದಾಟಿ ಪಾರಾಗುವರು ಎನ್ನುವುದನ್ನು ನೀನು ನನಗೆ ತಿಳಿಸುವಂಥವನಾಗು. ಮಾಡಬೇಕಾದ ಪೂಜೆಯಾಗಲಿ ವ್ರತವಾಗಲಿ ಅಲ್ಪವಾಗಿದ್ದರೂ ಅಧಿಕ ಫಲಕಾರಿಯಾಗುವ ಕಾಲ ಯಾವುದು ಎನ್ನುವುದನ್ನು ನನಗೆ ಅನುಗ್ರಹಿಸು ಎಂದು ಭೂದೇವಿಯು ಭಕ್ತಿಯಿಂದ ಶ್ರೀಹರಿಯನ್ನು ಪ್ರಾರ್ಥಿಸಲು ವರಾಹರೂಪಿಯಾದ ಭಗವಂತನು, ಏ ದೇವಿ, ಸಂಸಾರದಲ್ಲಿ ಕಷ್ಟಪಡುತ್ತಿರುವ ಜನರ ಉದ್ಧಾರದ ಸಲುವಾಗಿ ನೀನು ಕೇಳಿದ ವಿಷಯವೆಲ್ಲವನ್ನೂ ತಿಳಿಸುವೆನು. ಚಾತುರ್ಮಾಸವೆಂಬ ಹೆಸರಿನ ಒಂದು ಕಾಲವು ನನಗೆ ಅತ್ಯಂತ ಪ್ರಿಯವಾದದ್ದು ಆಗಿದೆ. ಈ ಕಾಲದಲ್ಲಿ ಮಾಡುವ ದಾನ, ವ್ರತ, ಜಪ, ಹೋಮ ಮೊದಲಾದವು ಅನಂತ ಫಲಕಾರಿಯಾಗಿರುತ್ತವೆ. ಇತರ ಮಾಸಗಳಲ್ಲಿ ನನ್ನ ಪ್ರೀತ್ಯರ್ಥವಾಗಿ ಮಾಡುವ ಈ ಕ್ರಿಯೆಗಳನ್ನು ರವಿಯು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮತ್ತು ಮಾಘಮಾಸದಲ್ಲಿ ಅಲ್ಪ ಪ್ರಮಾಣದಲ್ಲಿ ಆಚರಿಸಿದರೂ ಕೋಟಿಪಟ್ಟು ಅಧಿಕವಾದ ಫಲವು ಪ್ರಾಪ್ತವಾಗುತ್ತದೆ. ವೈಶಾಖ ಮಾಸದಲ್ಲಿ ಇದಕ್ಕಿಂತಲೂ ಕೋಟಿಪಟ್ಟು ಅಧಿಕ ಫಲ, ಅದಕ್ಕಿಂತ ಅನಂತ ಕೋಟಿ ಅಧಿಕ ಫಲವು ಚಾತುರ್ಮಾಸದಲ್ಲಿ ಲಭಿಸುವುದರಲ್ಲಿ ಸಂಶಯವೇ ಇಲ್ಲ. ಅಲ್ಪಾಯುಷಿಗಳಾಗಲಿ, ಬಡವರಾಗಲಿ, ಮಂದಬುದ್ಧಿಯವರಾಗಲಿ, ರೋಗಿಗಳಾಗಲಿ, ಸ್ವಧರ್ಮ ಆಚಾರಗಳಿಂದ ರಹಿತರಾದವರಾಗಲಿ ತಮ್ಮ ಶಕ್ತ್ಯಾನುಸಾರ ಅತ್ಯಲ್ಪ ಆಚರಣೆ ಮಾಡಿದರೂ ಅಷ್ಟು ಮಾತ್ರದಿಂದಲೇ ಅವರು ದುಸ್ತರವಾದ ಈ ಭವಸಾಗರದಿಂದ ಮುಕ್ತರಾಗುವರು ಎಂದು ಹೇಳಿದರು. ಆಗ ಧರಣೀದೇವಿಯು, ಏ ಭಗವಾನ್, ನಿನಗೆ ಅತಿ ಪ್ರಿಯವಾದ ಶುಭಕರವಾದ ಈ 4 ಮಾಸಗಳು ಯಾವುವು? 12 ಮಾಸಗಳಲ್ಲಿ ಇವು ನಿನಗೆ ಪ್ರಿಯವಾಗಿರುವ ಕಾರಣಗಳೇನು? ಏ ಭಕ್ತವತ್ಸಲ, ಕೃಪೆ ಮಾಡಿ ತಿಳಿಸುವಂಥವನಾಗು ಎಂದು ವಿನೀತಳಾಗಿ ಪ್ರಾರ್ಥಿಸಲು ಶ್ರೀ ವರಾಹದೇವನು, ಏ ದೇವಿ, ಆಷಾಢದಿಂದ 6 ತಿಂಗಳು ದಕ್ಷಿಣಾಯನವೆಂದು, ಪೌಷದಿಂದ 6 ತಿಂಗಳು ಉತ್ತರಾಯಣವೆಂದು ಪ್ರಸಿದ್ಧವಾಗಿದೆ. ಇವೆರಡೂ ಸೇರಿ ಆಗುವ ಮನುಷ್ಯನ ವರ್ಷ ದೇವತೆಗಳಿಗೆ ಒಂದು ದಿನದ ಸಮಾನವಾಗಿರುತ್ತದೆ. ಪ್ರತಿಯೊಂದು ಮಾಸವು ಸೌರಮಾನದಿಂದ ಮತ್ತು ಚಂದ್ರಮಾನದಿಂದ ಹೀಗೆ ಎರಡು ಪ್ರಕಾರದ್ದಾಗಿರುತ್ತದೆ. ಚಾಂದ್ರಮಾಸವು ದರ್ಶಾಂತ ಮತ್ತು ಪೌರ್ಣಮಾಂತ ಎಂದು ಎರಡು ಪ್ರಕಾರದ್ದಾಗಿರುತ್ತದೆ. ವ್ರತಾದಿಗಳ ವಿಷಯದಲ್ಲಿ ಜ್ಞಾನಿಗಳು ಪೌರ್ಣಮಾಸವನ್ನು ಪರಿಗಣಿಸುತ್ತಾರೆ. ಸೌರಮಾನದಿಂದ ಕರ್ಕದಿಂದ 6 ತಿಂಗಳು ದಕ್ಷಿಣಾಯನವೆಂದು, ಮಕರಾದಿ 6 ತಿಂಗಳು ಉತ್ತರಾಯಣವೆಂದು ತಿಳಿಯಲ್ಪಟ್ಟಿದೆ. ಆಷಾಢ ಮಾಸದ ಶುಕ್ಲ ದಶಮಿಯಿಂದ ಪ್ರಾರಂಭಿಸಿ ಕಾರ್ತಿಕ ಶುದ್ಧ ಹುಣ್ಣಿಮೆಯವರೆಗೆ ಚಾತುರ್ಮಾಸವೆಂದಿದ್ದು ಆಗ ವ್ರತಗಳನ್ನು ಆಚರಿಸಬೇಕು.
ಹಿಂದಕ್ಕೆ ಮೇರುಪರ್ವತದ ಶಿಖರದ ಮೇಲೆ ನಾನು ಪವಡಿಸಿರುವಾಗ ಎಲ್ಲ ದೇವತೆಗಳು ನನ್ನನ್ನು ಸುತ್ತುವರೆದು ವೇದವಾಕ್ಯಗಳಿಂದ ವಿವಿಧ ಪ್ರಕಾರದಲ್ಲಿ ನನ್ನನ್ನು ಸ್ತುತಿಸತೊಡಗಿದರು. ದಕ್ಷಿಣಾಯನವು ಪ್ರಾಪ್ತವಾಗುವುದನ್ನು ಕಂಡ ದೇವತೆಗಳು ಶ್ರೀಹರಿಯನ್ನು ಕುರಿತು, ಹೇ ಭಗವಾನ್, ನಿನ್ನ ಆಜ್ಞಾನುಸಾರವಾಗಿ ಈಗ ನಮಗೆ ರಾತ್ರಿಯ ಸಮಯವೂ ಪ್ರಾಪ್ತವಾಗಿದೆ. ಕಾರಣ ನಾವೆಲ್ಲರೂ ನಮ್ಮ ನಮ್ಮ ಸ್ಥಾನಗಳಿಗೆ ಹೊರಟು ಹೋಗುವೆವು ಎಂದು ಕೇಳಿಕೊಂಡರು. ಆಗ ರಾತ್ರಿಯು ಶ್ವೇತವಸ್ತ್ರಧಾರಿಯಾದ ಕೈಯಲ್ಲಿ ಪರಶುವನ್ನು ಹಿಡಿದು ಶ್ಯಾಮವರ್ಣದ ನಾರೀರೂಪದಿಂದ ಪ್ರಕಟಳಾಗಿ ಭಗವಂತನಿಗೆ ಸಾಷ್ಟಾಂಗ ನಮಸ್ಕರಿಸಿ, ಹೇ ಪ್ರಭೋ, ಈ ದಕ್ಷಿಣಾಯನದಲ್ಲಿ ಯಾರೂ ವಿವಾಹ, ಉಪನಯನಾದಿ ಶುಭಕರ್ಮಗಳನ್ನು ಮಾಡುವುದಿಲ್ಲ. ಆದ್ದರಿಂದ ನಾನು ಜನರಿಂದ ನಿಂದಿತಳಾಗಿದ್ದೇನೆ. ಆದ್ದರಿಂದ ಬಹಿಷ್ಕೃತಳಾಗಿರುವ ಕಾರಣ ಈಗ ನನ್ನ ಜೀವನವು ವ್ಯರ್ಥವಾಗಿದೆ. ನೀನು ಅನುಗ್ರಹಿಸಿದರೆ ಮಾತ್ರ ನಾನು ಜೀವಿಸುವೆನು, ಇಲ್ಲವಾದರೆ ಬದುಕಿರಲಾರೆ. ನಿನ್ನ ಅನುಗ್ರಹ ಪ್ರಾಪ್ತಿಗಾಗಿ ತಪಸ್ಸನ್ನು ಆಚರಿಸಲೂ ಸಿದ್ಧ ಎಂದು ಪ್ರಾರ್ಥಿಸಿದಳು. ಆಗ ಅಲ್ಲಿದ್ದ ದೇವತೆಗಳೆಲ್ಲರೂ, ಹೇ ನಾಥ, ಕೃಪಾಸಿಂಧೋ, ಶರಣಾಗತವತ್ಸಲ, ರಾತ್ರಿಯ ಮೇಲೆ ಕರುಣೆ ತೋರು, ನಿನ್ನ ಅನುಗ್ರಹದಿಂದ ಕೃತಾರ್ಥಳಾಗುವಳು ಎಂದು ಪ್ರಾರ್ಥಿಸಿದರು. ಇದರಿಂದ ಪ್ರಸನ್ನನಾದ ನಾನು ರಾತ್ರಿಗೆ ಉತ್ತಮವಾದ ವರವನ್ನು ನೀಡಿದೆನು. ಎಲೈ ರಾತ್ರಿಯೇ, ನಿನಗೆ ಮೂರು ಯಾಮಗಳಿವೆ. ಅವುಗಳಲ್ಲಿ ಮೊದಲನೆಯ ಎರಡು ಯಾಮಗಳು ನನಗೆ ಅತ್ಯಂತ ಪ್ರಿಯವಾದವುಗಳು ಆಗಿವೆ. ಚಾತುರ್ಮಾಸದಲ್ಲಿ ಆ ಸಮಯದಲ್ಲಿ ಮಾಡಿದ ಜಪ, ದಾನ, ವ್ರತ, ಕರ್ಮಗಳು ಉಳಿದ 8 ಮಾಸಗಳಲ್ಲಿ ಮಾಡಿದ್ದಕ್ಕಿಂತ ಅನಂತಪಟ್ಟು ಫಲಕಾರಿಯಾಗುತ್ತವೆ. ಚಾತುರ್ಮಾಸದಲ್ಲಿ ಮೊದಲನೆಯದು ಶ್ರಾವಣ ಮಾಸವು, ಭಾದ್ರಪದ ಮಾಸವು ಎರಡನೆಯದು, ಮೂರನೆಯದು ಆಶ್ವೀಜ ಮಾಸ ಮತ್ತು ಕಾರ್ತೀಕ ಮಾಸವು ನಾಲ್ಕನೆಯದಾಗಿರುತ್ತದೆ. ಚಾತುರ್ಮಾಸದಲ್ಲಿ ವ್ರತ ಕರ್ಮಾನುಷ್ಠಾನದಿಂದ ದಿನದಿಂದ ದಿನಕ್ಕೆ ಪುಣ್ಯವು ವೃದ್ಧಿಯಾಗುವುದು. ಕಾರ್ತೀಕ ಮಾಸದಲ್ಲಿ ಪ್ರಾಪ್ತವಾಗುವ ಪುಣ್ಯದ ವೃದ್ಧಿಗೆ ಸಮವಿಲ್ಲವೆಂದು ಮಹರ್ಷಿಗಳು ಹೇಳುವರು. ಈ ನನ್ನ ಮಾತುಗಳನ್ನು ಕೇಳಿದ ದೇವತೆಗಳೆಲ್ಲರೂ ಹರ್ಷಭರಿತರಾದರು. ರಾತ್ರಿಯು ಅತ್ಯಂತ ಸಂತುಷ್ಟಳಾದಳು ಮತ್ತು ನನಗೆ ಪುನಃ ಪುನಃ ನಮಸ್ಕರಿಸಿದಳು. ಅಂದಿನಿಂದ ಚಾತುರ್ಮಾಸವು ಈ ಲೋಕದಲ್ಲಿ ನನಗೆ ಅತ್ಯಂತ ಪ್ರಿಯವಾಯಿತು. ಚಾತುರ್ಮಾಸದಲ್ಲಿ ಯಾರು ದಾನ ವ್ರತಾದಿಗಳಲ್ಲಿ ತಪ್ತರಾಗಿರುವರೋ ಅವರಿಗೆ ಅನಂತಗುಣ ಫಲವನ್ನು ಕೊಡುತ್ತೇನೆ. ಕಾರಣ ಸಂಸಾರ ಭೀರುಗಳಾದ ಭಕ್ತರು ಚಾತುರ್ಮಾಸದಲ್ಲಿ ವಿಶೇಷವಾಗಿ ನನ್ನ ಪ್ರೀತ್ಯರ್ಥವಾಗಿ ಸ್ನಾನ ದಾನಾದಿಗಳನ್ನು ಮಾಡಬೇಕು ಎಂಬಲ್ಲಿಗೆ ಶ್ರೀ ವರಾಹ ಪುರಾಣಾಂತರ್ಗತ Chaturmasa Mahatme ಪ್ರಥಮೋಧ್ಯಾಯ ಸಮಾಪ್ತವಾಯಿತು.